ನೀವು ನೋಡ್ತೀರಾ Prajasri News. ನಾನು ಸೈಫುಲ್ ಮುಲೂಕ್ ಡಾಂಗೆ.
ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು ಅಂತಕ್ಕಂಥ ಅಭಿಪ್ರಾಯ ನಂದು.
ಸರ್, ಯತ್ನಾಳ್ ಕ್ಷೇತ್ರದಲ್ಲಿ ನಿಮ್ಗೆ ಹಿನ್ನಡೆ.
ನೋಡ್ರಿ, ಯತ್ನಾಳ್ ಅವರು ನನ್ನ ಪರವಾಗಿ ಮಾಡೋದಂತೂ ನಿಜ. ಆದ್ರೆ ಇಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ನಿಮಗೆ ಗೊತ್ತದ ಎಷ್ಟದ. ಮತ್ತು ಪಾಪ ಯಾವುದೋ ಒಂದು ಕಾರಣಕ್ಕಾಗಿ ಹಂಗೆ ಆಗಿರ್ಬೋದು ಅಂಥೇಳಿ ನನಗೆ ಪಾಪ ಅವನಂತೂ ನನ್ನ ಪರವಾಗಿ ಮಾಡ್ಯಾನ. ಅವನು ನಾನು ಮೊದಲೇ ಮಾತಾಡಿ ಹೇಳ್ದೆ ನನಗೆ, ನೋಡ್ರಿ ನೀವು ಸಂಶಯ ಮಾಡಬೇಡ್ರಿ ನಾನು ಮಾಡ್ತೀನಿ ಅಂತ ಹೇಳ್ದೆ. ಆಯ್ತಪ್ಪ ನೀನು ಇಚ್ಛೆ ಇದ್ರೆ ನೀವು ಮಾಡು ಅಂತ ನಾ ಅವಾಗೇ ಹೇಳಿದ್ದ, ಮತ್ತು ಮಾಡ್ಯಾನು ಅವನು. ಆದ್ರೆ ಅದು ಎಲ್ಲಿ ಈ ಮೈನಾರಿಟಿ ಸಂಖ್ಯೆ ಹೆಚ್ಚದ ಅನ್ನೋದಕ್ಕಾಯಿತು, ಅಥವಾ ಅವನು ಕೆಳಗಿನ ಅವ್ರಿಗೇನು ಪಕ್ಷದ ಕೆಲಸಕ್ಕಾಗಿ ಅವನು ತೊಡಗಿಸಿದ್ರು. ಅವರು ಜಾಸ್ತಿ ಕಾಲ ಇಲ್ಲಿ ಕಳೀಲಿಲ್ಲ, ಎಲ್ಲಿ ಕ್ಷೇತ್ರದಲ್ಲಿ ಜಾಸ್ತಿ ಹೊರಗಡೆನೇ ಅಡ್ಡಾಡಿದ್ರು. ಅವ್ರ ಕಾರ್ಬಾರ್ ಎಲ್ಲ ಅವ್ರ PA ಆಮೇಲೆ ಸಣ್ಣ ಕೆಳಗಿನ ಕಾರ್ಯಕರ್ತರ ಕೈಯಾಗ ಕೊಟ್ಟು ಅವು ಏನಾದ್ರು ಗದ್ದಲ ಮಾಡೋದು ಅನ್ನೋದು ಸಂಶಯ ನನಗಿನ್ನೂ ಪಕ್ಕ ಗೊತ್ತಾಗಿಲ್ಲ. ಬಟ್ ಅವರು ನನ್ನ ಪರವಾಗಿ ಅಂತೂ ಇದ್ರಪ್ಪ.
ನಿನ್ನೆ ವಿಜಯೋತ್ಸವ ಸಂದರ್ಭದಾಗ ನನಗೊಂದು ಆಸೆ ಏನಂತ ಹೇಳ್ಬೋದಾ?
ಈಗೂ ಹೇಳ್ತೀನಿ ರೀ, ನಾ ಏನನ್ನೋದು ಹೇಳ, ನನ್ನ ಮನಸ್ಸಿನಾಗ ಇರ್ತದೆ ಅದು, ಎಲ್ಲರಿಗೂ ಹೇಳಕ್ಕೆ ಮಾಡ್ಲದು ಅಲ್ಲ ಅದು.
ಅಲ್ಲಿ ನೀವು ಹೇಳಿದ್ರೆ ನಮಗೂ ಒಂದು ಸ್ವಲ್ಪ ಗೊತ್ತಾಗ್ತೈತೆ.
ನೋಡ್ರಿ, ಖಂಡಿತ ಅಲ್ರಿ, ನಾ ಎಷ್ಟು ಬರೀ ಒಂದೇ ಅಲ್ರಿ, ಎಷ್ಟು ಇತಿಹಾಸ ನಿರ್ಮಾಣ ಆಗ್ಯದ ಬಿಜಾಪುರದಾಗ. ಯಾವಾರ ಗಂಡ ಮಗ 7 ಸಲ ಗೆದ್ದು ಬಂದಾನ ಬಿಜಾಪುರದಾಗ? ಹೇಳ್ರಿ ನೋಡೋಣ, ಇದು ಇತಿಹಾಸ ಅಲ್ಲ. ನಾ ಅದಕ್ಕೆ ಹೇಳ್ತಿದ್ದೆ, ಮುಂದೆ ಈ ಚುನಾವಣೆಯಲ್ಲಿ ಗೆಲ್ತೀನಿ ಅನ್ನೋದು ನನಗೆ ವಿಶ್ವಾಸ ಇತ್ತು. ನಾನು ಇತಿಹಾಸ ನಿರ್ಮಾಣ ಮಾಡ್ತೀನಿ ಅಂತೇಳಿ. ಇದು ಇತಿಹಾಸ ಹೌದಾ ಅಲ್ಲ ಹೇಳ್ರಿ. ಒಬ್ಬ ಯಾವರೇ ರಾಜ್ಯದಾಗಿರ್ತಕ್ಕಂಥ ದಲಿತ ರೆವಿನ್ಯೂ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಡ್ತಾನ? ಇದು ಅಲ್ಲೇನೇ ರೀ, ಇತಿಹಾಸ ಅಲ್ಲ. ಮತ್ತು ಇದನ್ನೇ ಪ್ರತಿಯೊಂದಕ್ಕೂ ನಾ ಇನ್ನೂ ಹೇಳೋದಿಲ್ಲ, ಭಾಳದ ಉದ್ದಾಗಿ ಹೇಳಿದ್ರೆ ರಾಜಕಾರಣದಲ್ಲಿ ಇತಿಹಾಸ ನಂದು, ನಾ ಇತಿಹಾಸ ನಿರ್ಮಾಣ ಮಾಡೀನಿ, ಮುಂದಾದರೂ ಮಾಡ್ತೀನಿ.
ಮೊನ್ನೆ ಬಿಜೆಪಿ ಸಭೆಯಲ್ಲಿ ಅಸಮಾಧಾನ ಕೂಡ ಒಂದ್ ಸ್ವಲ್ಪ ಹೊರಗೆ ಹಾಕಿದ್ರು. ಪಕ್ಷ ನಾನು ಸರಿಯಾಗಿ ಬಳಸ್ಕೊಳ್ಳಿಲ್ಲ, ಈಗೂ ಅಸಮಾಧಾನ ತೋರಿದ್ರೆ ಅಥವಾ ಈಗಾದ್ರೂ.
ಅಕಸ್ಮಾತ್ ಇಲ್ಲ ನೋಡ್ರಿ, ನಾನು ನಿನ್ನೆ ಅಷ್ಟೇ ಅಲ್ಲ, ನಾನು ಹಿಂದೆನೂ ಕೂಡ ಈ ವಿಷಯವನ್ನು ಹೇಳೀನಿ. ನನಗೆ ಸಾಕಷ್ಟು ಅನುಭವ ಇತ್ತು ಜೀವನದಲ್ಲಿ. 40 ವರ್ಷ, 20 ವರ್ಷ ನಾ ದೇಶ ರಾಜ್ಯದಲ್ಲಿ ನಾನು ಮಂತ್ರಿಯಾಗಿ, ಸುಮಾರು 15-18 ವರ್ಷ ಲೋಕಸಭೆಯಲ್ಲಿ ಇದ್ದು ನನಗೆ ಸಾಕಷ್ಟು ಅನುಭವ ಇತ್ತು. ಆದರೆ ನನ್ನ ಪಕ್ಷ ನನ್ನ ಅಭಿಮಾನ ಇದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತಕ್ಕಂಥದ್ದು ನಾ ಹೇಳಿನಪ್ಪ, ಓಪನ್ ಆಗಿ ಹೇಳಿನಿ. ಅದೇನು ಮುಚ್ಚು ಕದ್ದಿದೆ ಏನು ಕೆಲಸ ಅಲ್ಲ, ಬಳಸ್ಕೊಳ್ಳಿಲ್ಲ ಅಂತ ಹೇಳಿನಿ. ಅವ್ರು ಯಾಕೆ ಬಳಸ್ಕೊಂಡ್ರು ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು, ನಮ್ಮ ಪಕ್ಷದವ್ರಿಗೆ.
ಮುಂದಾರ ಬಳಸ್ಕೋತಾರಲ್ಲ.
ಅವ್ರಿಗೆ ಬಿಟ್ಟಿದ್ರಿ ಅದು. ಬರ್ರಪ್ಪ ಕೆಲಸ ಮಾಡಂದ್ರೆ ಮಾಡ್ತೇವೆ. ಆದ್ರೆ ನಾವು ನಂದು ಸ್ವಭಾವ ಹೆಂಗಂದ್ರೆ, ನನಗೆ ಟಿಕೆಟ್ ಬೇಕ್ರಿ ಅಂತ ಹೋಗಿ ಯಾರ ಮನೆ ಮುಂದೆ ಬಾಗಿಲಿಗೆ ನಿಂದ್ರೋದು, ನನ್ನ ಮಂತ್ರಿ ಬೇಕ್ರಿ ಅಂಥೇಳಿ ಇನ್ನೊಬ್ಬರ ಮನೆ ಬಾಗಿಲು ಮುಂದೆ ನನ್ನ ಜೀವನದಾಗಿಲ್ಲ. ನಾನು ಸ್ವಾಭಿಮಾನಿ ಮನುಷ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಮಾಜಕ್ಕೆ ಒಂದೇ ಒಂದು ಕೊಡುಗೆ ಏನಪ್ಪ ಅಂತಂದ್ರೆ ಏನು, ಆತ್ಮವಿಶ್ವಾಸ. ಅದನ್ನು ಕೊಟ್ಟು ಹೋಗ್ಯಾರ. ನಾ ಸ್ವಾಭಿಮಾನಿ, ನಾ ಯಾರ ಕೈಗೂ ಕೂಡ ನಾನು ಹತ್ರ ಹೋಗಿಲ್ಲ, ನಾ ಯಾವತ್ತೂ ಕೂಡ ಏನೂ ಬೇಡಿಲ್ಲ. ಕೊಟ್ರ ಚಾರಣೆ, ಕೊಟ್ಟಿಲ್ಲ ಅಂದ್ರೆ ಬಾರಣೆ. ಇದು ನನ್ನ ಖಂಡಿತ. ಇದು ಈಗೂ ಅಷ್ಟೇ, ನಾನು ಯಾವುದು ವ್ಯತ್ಯಾಸ. ಮತ್ತು ನನಗೆ ಜೀವನದಲ್ಲಿ ಏನಿದ್ರು ಇದು MP ಆದರೂ ಅಟ್ಟೆ ಅದ, ಬಿಟ್ಟರು ಅಟ್ಟೆ ಅದ, ಮಂತ್ರಿ ಆದರೂ ಅಟ್ಟೆ ಅದ, ಬಿಟ್ಟರು ಅಟ್ಟೆ. ದೇವ್ರು ಎರಡು ರೊಟ್ಟಿ ಕೊಟ್ಟಾನಪ್ಪ, ಬಂಗಾರ ಅಂತ ಸಂಸಾರ ಕೊಟ್ಟಾನ, ಮಕ್ಕಳನ್ನ ಕೊಟ್ಟಾನ, ನಾನು ಆರಾಮಾಗಿರ್ತೀನಿ. ಇಲ್ಲ ಕೆಲಸಕ್ಕೆ ಹಚ್ಚಿದ್ರೆ ಅವ್ರ ಜೋಡಿ ಪಕ್ಷದ ಕೆಲಸ ಮಾಡಿ ಪಕ್ಷ ಬೆಳೆಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈಗಾದರೂ ಮೊನ್ನೆ ಹೇಳಿದ್ದೀನಿ ನಾನು ನಮ್ಮ ಪಕ್ಷದ ಸಭೆಯಲ್ಲಿ, ನಾವೆಂದು ವೇಳೆ ಈ ಪಕ್ಷವನ್ನು ರಿಟೈರ್ ಆಗ್ತೇವೆ ಅಂಥೇಳಿ ನಾವು ಅಂದರೆ ನನ್ನ ಸಮಾಜದ ಜನ ಈ ಭಾರತೀಯ ಜನತಾ ಪಕ್ಷದ ಕೈ ಬಿಟ್ಟಿತೇನೋ ಅಂತಕ್ಕಂಥ ಚಿಂತೆ ನನ್ನ ಮನಸ್ಸಿನಲ್ಲದ. ಅದಕ್ಕಾಗಿ ಅದು ಎಲ್ಲವೂ ಆಗುವುದಕ್ಕಿಂತಲೂ ಮುಂಚೆನೇ ಇಡೀ ರಾಜ್ಯದಲ್ಲಿ ನನ್ನ ಸಮಾಜದ ಸಂಘಟನೆಯನ್ನು ಮಾಡಬೇಕು. ಹೌದೇನಾದರೂ ಮಾಡಿ ಒಟ್ಟು ಯಾವುದೇ ಕಾರಣಕ್ಕೆ ಈ ಭಾರತೀಯ ಜನತಾ ಪಕ್ಷ ಬಿಟ್ಟು ಅವು ಹೊರಗೆ ಹೋಗಬಾರ್ದು ಅಂತಕ್ಕಂಥ ಚಿಂತನೆ ನನ್ನ ಮನಸ್ಸಿನಲ್ಲದ. ಆ ಕೆಲಸನೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಾನು ಮಾಡ್ತೀನಿ. ಹಿಂದೂ ನಾ ಮಾಡೀನಿ, ಆದರೆ ಏನು ತೆರೆಯ ಮರೆಯಲ್ಲಿ ನನ್ನ ಸಮಾಜವನ್ನು ಕಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಬರೀ ಎಲ್ಲಪ್ಪ ಬಿಜಾಪುರ ಅಥವಾ ನಮ್ಮ ಡಿವಿಷನ್ ಅಷ್ಟೇ ಅಲ್ಲ, ಮೈಸೂರಿನಿಂದ ಬಿಜಾಪುರವರೆಗೂ ನನ್ನ ಪಕ್ಷದ ನಮ್ಮ ಸಮಾಜದ ಜನರನ್ನು ಈ ಪಕ್ಷಕ್ಕೆ ಒಲಿಸ್ತಕ್ಕಂಥ ಪ್ರಯಾಸ ತೆರೆಯ ಮರೆಯಲ್ಲಿ ನಾನು ಮಾಡಿದ್ದೀನಿ. ಅದು ನನಗೆ ಗೊತ್ತದ, ನನಗೆ ನನ್ನ ಪಕ್ಷದವ್ರಿಗೂ ಅದು ಗೊತ್ತದ ಅಂತಕ್ಕಂಥದ್ದು ಕೂಡ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ನಿಮ್ಮ ಆಪ್ತರು, ಅತಿ ಆಪ್ತರು ಎಲ್ಲರೂ ಕೂಡ ನಿಮ್ ಟಿಕೆಟ್ ಕೊಡಿಸ್ಲಿಕ್ಕೆ ಶತಪ್ರಯತ್ನ ಮಾಡಿದ್ರು, ಆದ್ರೂ ಟಿಕೆಟ್ ಅನ್ನು ಪಡೆದ್ರಿ. ಏನ
ನೋಡ್ರಿ, ಅವ್ರು ಯಾರು ನೀವು ಕೇಳಿದ್ರೆ ಯಾರೇ ಅಪರ್ ಕಾಸ್ಟ್ನವ್ರು ಕೇಳಿದ್ರೆ ಟಿಕೆಟ್ ನಂದು ಏನಿಲ್ಲ, ನಮ್ಮ ಸಮಾಜದವ್ರು ಕೇಳಾರ. ಅದು ಅವ್ರಿಗೇನು ರಿಸ್ಟ್ರಿಕ್ಷನ್ ಕೇಳಬಾರ್ದು ಅಂತ ಎಲ್ಲಿ ಅದಾನ, ಅಥವಾ ಏನು ರಮೇಶಜಿಗಜಿಣಗಿ ನಿತ್ತಲ್ಲಿ ನಾನು ನಿಂದಿರಬಾರ್ದು ಅಂತ ಏನು ಬಾಂಡ್ ಬರೆದು ಕೊಟ್ಟಾರ ನಮ್ಗೆ? ಯಾರ್ರೀ ಸಮಾಜದವರು? ಎಲ್ಲರಿಗೆ ಅವ್ರಿಗೆ ವೈಯಕ್ತಿಕ ಸ್ವಾತಂತ್ರ್ಯ ಇರ್ತದ, ಇದು ಪಕ್ಷದ ಯಾರ ಇಚ್ಛೆ ಇರ್ತದ ಅವ್ರು ಕೇಳ್ತಾರಪ್ಪ. ಯಾರಿಗೆ ಕೊಡಬೇಕು ಬಿಡಬೇಕು ಅನ್ನೋದು ನಿರ್ಣಯ ಪಕ್ಷದವ್ರಿಗೆ ಬಿಟ್ಟದ್ದು. ಆದರೆ ಇಲ್ಲಿಲ್ಲ ರಮೇಶಜಿಗಜಿಣಗಿ ಇಲ್ಲ ಅಂದ್ರೆ ಇದು ಬೇರೆ ಕೆಲಸ ಆಗೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿರಬೇಕು ನಮ್ಮ ಪಕ್ಷದವ್ರಿಗೆ. ಅದಕ್ಕಾಗಿ ನನಗೆ ಇಲ್ಲೇ ಇರಲಿ ಅಂತೇಳಿ ಇಲ್ಲೇ ಕೊಟ್ಟಾರಪ್ಪ.
ನಿಮ್ಮ ಅನಾರೋಗ್ಯ ಇದನ್ನ ಒಂದು ನೆಪ ಮಾಡ್ಕೊಂಡು ಡೆಲ್ಲಿವರೆಗೂ ಹೈಕಮಾಂಡ್ ವರ್ಗೂ ಮಾಹಿತಿ ಕಳಿಸ್ತಿದ್ರಿ.
ನನಗೆ ನೋಡ್ರಿ, ನೀವು ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಹೇಳಿದ್ರು ಅಷ್ಟೇ, ಅದೇನೇನು ಸಂಬಂಧ ಇಲ್ಲ. ನಂದ್ಯಾಕೆ ಅನಾರೋಗ್ಯಪ್ಪ? ಅಲ್ಲಿ ನಂದ್ಯಾಕೆ ಅನಾರೋಗ್ಯ?
ಈ ಕಡೆ.
ನಾನು ಚೆನ್ನಾಗೇ ಇದ್ದ ನೋಡಿರಿಲ್ಲ, ಅಲ್ಲಿ ಏನೋ ಒಂದು ಸ್ವಲ್ಪ ಇದು ತಪ್ಪಿತ್ತು. ಹೊರಗೆ ಬಂದ ತಕ್ಷಣ ನಾನು ಚುನಾವಣೆ ಪ್ರಚಾರ ಪ್ರಾರಂಭ ಮಾಡೀನಿ. ನಾ ಏನು ನನಗೆ ರೆಸ್ಟ್ ಬೇಕು, ನಾ ಮನ್ಯಾಗ ಇರ್ತೀನಿ, ಭಾಳ ಆರಾಮ್ ತಪ್ಪದ ಅಂತೇಳಿ ನಾನೇನು ಕೂತ್ಕೊಳ್ಳಿಲ್ಲ.